ಪಾಸ್ ಮಾವಿನ ಹಣ್ಣು
ಅಣ್ಣ, ಈ ಕಡೆ ಬರ್ರಿ.
ಇದು ಎಂಟು ಎಕರೆ ಯಾವಾಗರೇ ಸುಮ್ ಮಾಡಿದ್ರೆ ಪಟ್ನೆ ಅಲ್ಲೇ ನಾವು ಸಾಹೇಬ್ರ.
ನೀ ಬೆಳೆದಿಯೋ ಇವನ್ ಬೆಳೆದಾನ?
ನಮ್ಮ ತಮ್ರಿ ಇವ ಕಾಸ.
ಹೊಸ ತಮ್ಮ.
ಕಾಸ ತಮ್ಮ.
ತಿಂಗಳ ಹೆಂಗ್ ಬರ್ತದ ಇದು?
ಹೌದು ಸರ್, ತೈವಾನ್ ತೈವಾನ್ದಿಂದ ತರ್ಸ್ಯಾನ್ರಿ ಈಗ, ತೈವಾನ್ದಿಂದ ಈಗ ತರ್ಸ್ಯಾನ. ಅವನು ಒಂದು ಸಾಧನೆ ಮಾಡ್ಬೇಕಂತ ಒಟ್ಟು ಇಲ್ಲಾರ್ದು ಮಾಡ್ಬಾರ, ಅವ ಇತಿಹಾಸ ಸೃಷ್ಟಿ ಮಾಡವ. ಈಗ ಸರ ಈ ಸದ್ದ ಅದಲ್ರಿ ಆರ್ಡರ್ ಎಲ್ಲಾ ರಾಜ್ಯದಾಗ ಎಲ್ಲರೂ ಇವ್ರ ಇವಂಗ ಫೋನ್ ಬರ್ತಾವ್ರಿ. ಇವ ಬುಕ್ ಮಾಡಿ ಕಳಿಸ್ಕೇಸಿಂದ ಕಳಿಸ್ಬಿಡ್ತಾನ. ನಿಮ್ಗೇನು
ನನ್ನ ಒಟ್ಟು ಕಟ್ಟಿಸ್ಕೊಡ್ತೀಯನ?
ನೀವು ಮಾಡ್ಸೇ ಕೊಡ್ತಾನ್ರಿ.
ಹಾ ಹಾ, ಖರೆ ಹೇಳು, ಸುಳ್ಳು ಹೇಳ್ಬೇಡ. ನಿಮ್ಮ ಮಾವನಂಗೆ ಅವನ್ ತಾನೇ ಮಾಡ್ಕೋತಾನ.
ಕೊಡ್ರಿ ತಕ್ಕೊಂಡಿಂದ ತಕ್ಕೊಂಡಿಂದ ಎಲ್ಲಾರು ಒಂದೊಂದು ಮಾತು ಹೊಳ್ಳಿ ಇಡ್ರಿ.
ಹ್ಮ್ ನನಗೆ ಇದು ಗಾಡ್ಯಾಗ ಇಡುದು
ಸಾಹೇಬ್ರ, ಹೆಂಗೆ ಟೇಸ್ಟ್ ಟೇಸ್ಟ್ ಹೆಂಗ ಸರ್?
ಭಾಳ ಚಲೋ.
ಚೆನ್ನಾಗ್ಯದ.
ಹೆಂಗ್ ಹೋಗ್ತದೆ?
ಆಮೇಲೆ ಆಮೇಲೆ ಕೊಡ್ತೀನಿ ತಡಿ, ನಿನ್ಗೆ ಮುಗಿಸಿ.
ಒಬ್ಬ ನಿನ್ನೆ ಹದಿನೈದು ನೂರು ಹಾಕ್ಯಾರ, ಬ್ಯಾಡ ಅಂತ ಇಟ್ರಾಗ ಹೆಂಗೆ ಕಳಿಸ್ತೀರಿ?
ಕೈ ಅಡ್ಡ ಕೈ ಅಡ್ಡ ತೆಗೀರಿ, ಅದ್ರ ಹಿಂದೆ ಕೈ ಅಡ್ಡ ತೆಗೀರಿ.
ನೀ ನೀವೊಂದು ಕ್ಯಾಮ್ರಾ ಕೊಡು, ಇಲ್ಲಿ ತಳಗೆ ಹಿಡಿತೀನಿ.
ಇಡು.
ಹಿಡಿ ಭಯ.
ಹನ್ನೆರಡು ತಿಂಗಳು ಬರ್ತಾವ.
ಹೌದು ಸರ್, ಈ ಸದ್ದ ಇದು ಮತ್ತೆ ಇನ್ನೊಂದ್ರಿ ಮನ್ಯಾಗ ತಂದಿದ್ದು.
ಗಾಡ್ಯಾಗ ಇಡು. ಹಾಕಪ್ಪ ಇನ್ನೊಂದು.
ಬಾಂಡ್ರಿ ಪಟೇಲ್.
ಒಂದು.